Guys, ಇವತ್ತು ನಾನು ಹೋಗ್ತಾ ಇದ್ದೀನಿ Kantara movie ನೋಡೋಕ್ಕೆ. ಸೊ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. So welcome back to my channel with another new vlog. So guys, ಇವತ್ತು ನಾನು ಹೋಗ್ತಾ ಇದ್ದೀನಿ Kantara movie ನೋಡೋಕ್ಕೆ, ಅದು ನಮ್ಮ ಸಾಗರದಲ್ಲಿ. ಸೊ ಗೈಸ್, ಟಿಕೆಟ್ ಅಂತೂ ಫುಲ್ ಆಗಿತ್ತು. ಸೊ ಅದಕ್ಕೋಸ್ಕರ ನಾನು 2 ದಿನ ಮುಂಚೆನೇ ಟಿಕೆಟ್ನ ಬುಕ್ ಮಾಡಿಟ್ಟಿದ್ದೆ. ಇದು ಒಂದು ಎಲ್ಲ ಕನ್ನಡಿಗರು ನೋಡಬೇಕಾಗಿಂತಿರುವ ಸಿನಿಮಾ. ಸೊ ಗೈಸ್, ಎಲ್ಲರೂ ಹೋಗಿ ನೋಡಿ, ನಿಮ್ಮ ನಿಮ್ಮ ಅಭಿಪ್ರಾಯ ನೀವು ಹೇಳಿ, ಆಯಿತಾ? Because ಬೇರೆ ಎಲ್ಲ ಹೇಳ್ತಾರೆ, ಒಬ್ಬೊಬ್ರಿಗೆ ಒಂದೊಂದು ಥರ, ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗಲ್ಲ, ಆ ಥರ ಇರುತ್ತೆ. ಸೊ ನನ್ನ ರಿವ್ಯೂ ಕೂಡ ನಾನು ನಿಮಗೆ ನೋಡಿ ಆದಮೇಲೆ ಹೇಳ್ತೀನಿ. ಸೊ ಇವಾಗ ಹೋಗೋಣ. So let's go. ಎಲ್ಲಿ ಪಾಪ, ಇಲ್ಲಿ ನೋಡು. ಸೊ ಗೈಸ್, ಇವಾಗ Kantara ಮೂವಿನ ನೋಡ್ಕೊ ಬಂದೆ. ಸೊ ಇವಾಗ ರಿವ್ಯೂ ಹೇಳೋಣ ಅಂದ್ಕೊಂಡು ಬಂದಿದ್ದೀನಿ. ಫಸ್ಟ್ ಹಾಫ್ ನನಗೆ ಇಷ್ಟ ಆಯಿತು, ಅದ ನಂತರ ಓಕೆ, ಅಡ್ಡಿಲ್ಲ, ಚೆನ್ನಾಗಿದೆ. ರಿಷಬ್ ಶೆಟ್ಟಿ ಅವ್ರದ್ದು ಆ್ಯಕ್ಟಿಂಗ್ನ ಅವ್ರು ಚೆನ್ನಾಗೇ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಫಸ್ಟ್ ಹಾಫ್ ಅಂತೂ ಇಷ್ಟ ಆಯಿತು. ಬೇರೆಯವ್ರದ್ದು ಗೊತ್ತಿಲ್ಲ, ನನ್ನ ಅಭಿಪ್ರಾಯ ನಾನು ಹೇಳಿದ್ದೀನಿ, ನನ್ನ ರಿವ್ಯೂ ನಾನು ಕೊಟ್ಟಿದ್ದೀನಿ. ಸೊ ಗೈಸ್, ಇನ್ನು ನಾವೇನು ಹೇಳೋದು ಅಂದರೆ, ನೀವಾಗೇ ಹೋಗಿ ಮೂವಿನ ನೋಡ್ಕೊಬನ್ನಿ. ನಿಮಗೆ ಹೇಗೆ ಅನಿಸುತ್ತೆ ಅನ್ನೋದು ಅದು ಇಂಪಾರ್ಟೆಂಟ್ ಆಗಿರುತ್ತೆ. ನಿಮಗೆ ಇಷ್ಟ ಆಗುತ್ತೋ ಇಲ್ಲೋ ಅನ್ನೋದು ನಮಗೆ ಗೊತ್ತಾಗಲ್ಲ, ಹೌದಾ? ಸೊ ಅದಕ್ಕೋಸ್ಕರ ನೀವಾಗೆ ಹೋಗಿ ಮೂವಿ ನೋಡ್ಕೊಬನ್ನಿ, ಮೂವಿ ಚೆನ್ನಾಗಿದೆ. ಬಸ್ ಮತ್ತು ಇನ್ನೊಂದು ಏನಂದರೆ, ಇವಾಗ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಹಾಕ್ತಾ ಇದ್ದಾರೆ, ಅರ್ಧ ಅರ್ಧ ಕ್ಲಿಪ್ಸ್ ಎಲ್ಲ ಹಾಕ್ತಾರೆ Kantara ಮೂವಿದು. ಅದನ್ನು ನೋಡಿ ಮತ್ತೆ ರಿವ್ಯೂ ಕೊಡ್ತಾರೆ ಒಬ್ಬೊಬ್ಬರು, ನಮಗೆ ಇಷ್ಟ ಆಗಿಲ್ಲ, ಅಷ್ಟೇನು ಇದಿಲ್ಲ ಅಂತ ಹೇಳ್ತಾರಲ್ವ, ಅದನ್ನು ನೋಡ್ಕೊಂಡು ನೀವು ಹೋಗದೇ ಇರಬೇಡಿ. Because ನಮ್ಮ ನಮ್ಮ ಅಭಿಪ್ರಾಯ, ನಮ್ಮ ರಿವ್ಯೂ ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಬೇರೆಯವ್ರು ಏನೋ ಹೇಳ್ತಾರೆ ಅಂತ ಅದು ಅಂದ್ಕೊಂಡು ನಾವು ಹೋಗದೇ ಇದ್ದರೆ ಅದು ನಮಗೆ ನೆಕ್ಸ್ಟ್ ರಿಗ್ರೆಟ್ ಆಗಬಾರ್ದು, ಹೌದಾ? ಸೊ ನೀವಾಗೆ ಹೋಗಿ ನೀವಾಗೆ ನೋಡ್ಕೊಬನ್ನಿ, ಆಮೇಲೆ ಅದು ನಿಮಗೆ ಗೊತ್ತಾಗುತ್ತೆ. ಸೊ ಗಾಯ್ಸ್, ಇವಾಗ ವೀಡಿಯೋನ ಇಲ್ಲಿ ತನಕ ನೋಡಿದರೆ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗಾಯ್ಸ್. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ಇವಾಗ ಸಿಗೋಣ ನೆಕ್ಸ್ಟ್ ವೀಡಿಯೋಗೆ. So till then take care, bye bye.